ಹೊಸದುರ್ಗ ತಾಲೂಕು ಮುದ್ರಣಕಾರರ ಅಸೋಸಿಯೇಷನ್ ಸಂಗೀತ ಗಾಯನ ಹಾಗೂ ಸಾಂಸ್ಕೃತಿಕ ಕಲಾ ಸಂಸ್ಥೆ ಸಂಗೀತ ವಿಜಯ ಇವೆಂಟ್ಸ್ ಸಹಯೋಗದಲ್ಲಿ ಪಟ್ಟಣದ ಅಶೋಕ ರಂಗಮಂದಿರದಲ್ಲಿ ಆಯೋಜಿಸಲಾಗಿದ್ದಂತಹ ಮುದ್ರಣಕಾರರ ನೂತನ ಸಂಘದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಮತ್ತು ಸಂಕ್ರಾಂತಿ ಸಾಂಸ್ಕೃತಿಕ ಕಲಾ ಸಂಭ್ರಮ 2025 ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು.
ಭಿನ್ನ ಒತ್ತಡವನ್ನ ಮಾನ್ಯ ಶಾಸಕರಿಗೆ ಸಲ್ಲಿಸತಕ್ಕಂಥ ಎಲ್ಲ ನೂತನ ಪದಾಧಿಕಾರಿಗಳಿಗೆ ಈ ಒಂದು ಸಂದರ್ಭದಲ್ಲಿ ಶಾಸಕರು ಈ ಒಂದು ಭಿನ್ನವತ್ತಲೆಯನ್ನ ಆಲಿಸಿ ಅವರ ಕುಂದುಕೊರತೆಗಳನ್ನ ನೀಗಿಸಬೇಕಂತ ಹೇಳಿ ಕೇಳಿಕೊಳ್ಳುತ್ತಾ.
ಬಳಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಬಿಜೆ ಗೋವಿಂದಪ್ಪನವರು, ಮುದ್ರಣಕಾರರು ಇಂದಿನ ಇಂಟರ್ನೆಟ್ ವ್ಯವಸ್ಥೆಯಿಂದ ವ್ಯವಹಾರದ ಏರುಪೇರಿನಿಂದ ಅವರ ಜೀವನೋಪಾಯವು ತೊಂದರೆಯಿಂದ ಇರುತ್ತದೆ. ಈ ಒಂದು ವಿಚಾರವಾಗಿ ನಮ್ಮಿಂದ ಆದಷ್ಟು ಸರ್ಕಾರದ ಸೌಲಭ್ಯಗಳನ್ನು ಒದಗಿಸುವ ಜೊತೆಗೆ ಸಾಧ್ಯವಾದಷ್ಟು ಸಹಾಯ ಮಾಡಲಾಗುವುದು. ಇಂದಿನ ಜಗತ್ತು ಡಿಜಿಟಲೀಕರಣದಿಂದ ಮುನ್ನಡೆಯುತ್ತಿದ್ದು, ಮುದ್ರಣಕಾರರು ಆಧುನಿಕ ತಂತ್ರಗಾರಿಕೆ ಬಳಸಿಕೊಂಡು ಮುದ್ರಣ ಮಾಡುವುದು ಅನಿವಾರ್ಯತೆಯಾಗಿದೆ. ಆಧುನಿಕ ತಂತ್ರಗಾರಿಕೆಯು ಜಗತ್ತಿನಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಸ್ಪರ್ಧೆ ನಡೆಸುತ್ತಿದ್ದು, ಇಂತಹ ಶೋಚನೀಯ ಸ್ಥಿತಿಗಳಲ್ಲಿ ಮುದ್ರಣಕಾರರ ಬದುಕು ಮತ್ತು ಜೀವನ ಕೂಡ ತುಂಬಾ ಚಿಂತಾಜನಕವಾಗಿದೆ. ಪ್ರಸ್ತುತ ಮುದ್ರಣಕಾರರು ಆಧುನಿಕ ಯಂತ್ರಗಳ ಬಳಕೆಯೊಂದಿಗೆ ಹೊಂದಿಕೊಂಡು ಜೀವನ ಸಾಗಿಸುತ್ತಿದ್ದು, ಇಂತಹ ಸಂಘ ಸಂಸ್ಥೆಗಳಿಗೆ ಸರ್ಕಾರ ನೆರವು ನೀಡಬೇಕಿದೆ ಎಂದರು.
ಇವತ್ತು ಆನ್ಲೈನ್ ಪ್ರಿಂಟಿಂಗ್ ಬಂದು ಮುದ್ರಣಕಾರರ ಪ್ರಿಂಟಿಂಗ್ ಇವತ್ತು ಮರೆಯಾಗಿದೆ. ಆದರೂ ಕೂಡ ಇಂಥ ಕಷ್ಟದ ಮಧ್ಯದಲ್ಲಿ ತಮ್ಮ ಕಷ್ಟದ ಜೀವನವನ್ನು ಸಾಗಿಸ್ತಾ ಇದ್ದು, ತಮ್ಮ ನೋವು ನಲಿವುಗಳ ಮಧ್ಯೆ ತಮ್ಮೆಲ್ಲರೂ ಕೂಡ ಕರೆಸಿ ಇಲ್ಲೊಂದು ವಿನೂತನವಾದ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿರ್ತಕ್ಕಂಥದ್ದು ತುಂಬ ಹರ್ಷವನ್ನು ತಂದಿದೆ. ಇವತ್ತು ಈ ಸಂಸ್ಥೆಯವರು ಹಲವಾರು ಬೇಡಿಕೆಗಳನ್ನು ನೀಡಿ ಒಂದು ಭಿನ್ನವಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತೆಲ್ಲರೂ ಕೂಡ ಸಂಕಷ್ಟದಲ್ಲಿರ್ತಕ್ಕಂಥ ವಿಚಾರ ಇವತ್ತು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರವೇ. ಪ್ರಿಂಟಿಂಗ್ ಇವತ್ತು ಹೋಗಿದೆ, ಆನ್ಲೈನ್ ಪ್ರಿಂಟಿಂಗ್ ಬಂದಿದೆ. ಇದರ ಮಧ್ಯೆನೂ ಕೂಡ ಜೀವನ ಸಾಗಿಸ್ತಕ್ಕಂಥದ್ದು ಸ್ವಲ್ಪ ದುಸ್ತರವಾಗಿದೆ. ಆದರೂ ಕೂಡ ಇವತ್ತು ಅವರ ಜೀವನವನ್ನು ಸಾಗಿಸ್ತಾ ಇಂಥ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಿದ್ದಾರೆ. ಈಗ ಅವರು HOSADURGA ನಗರದಲ್ಲಿ ತಮ್ಮ ಕುಟುಂಬಗಳಿಗೆ ಒಂದು ನೆಲೆ ಮಾಡಿಕೊಡ್ತಕ್ಕಂಥ ನಿವೇಶನಗಳನ್ನು ಕೊಡಲಿಕ್ಕೆ ಕೇಳಿದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ಪ್ರಿಂಟಿಂಗ್ ಪ್ರೆಸ್ ನಿಗದಿಯಾಗಿರ್ತಕ್ಕಂಥವರೆಲ್ಲರೂ ಕೂಡ ಒಂದು ಪಟ್ಟಿಯನ್ನು ಕೊಟ್ಟರೆ ಮುಂದಿನ ಬಹುಶಃ 3-4 ತಿಂಗಳೊಳಗೆ HOSADURGA ನಗರದಲ್ಲಿ ನಿವೇಶನಗಳನ್ನು ತಯಾರು ನಡೆಸ್ತಾ ಇದ್ದೀವಿ. ಅವುಗಳಲ್ಲಿ ನಿಮ್ಮ ಕುಟುಂಬಸ್ಥರಿಗೆ ನೀವು ಹೇಳ್ತಕ್ಕಂಥವ್ರಿಗೆ ಒಂದು ನಿವೇಶನ ಕೊಡಲಿಕ್ಕೆ ನಾನು ತಯಾರಿದ್ದೀನಿ. ತಮ್ಮ ಬೇಡಿಕೆಯನ್ನು ಈಡೇರಿಸ್ತೀನಿ.
ಇನ್ನು ಇಂದಿರಾ ಗಾಂಧಿ ನರ್ಸಿಂಗ್ ಮತ್ತು ಪ್ಯಾರಾ ಮೆಡಿಕಲ್ ಕಾಲೇಜಿನ ಸಂಸ್ಥಾಪಕರಾದ ಡಾಕ್ಟರ್ MH ಕೃಷ್ಣಮೂರ್ತಿಯವರು ಮತ್ತು ಡೈರು ಮಾರ್ಟ್ ಪ್ರೈವೇಟ್ ಲಿಮಿಟೆಡ್ನ CEO M Raghavendra ಅವರು ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ನಿಜಕ್ಕೂ ಹೇಳಬೇಕು ಅಂತಂದ್ರೆ ಇವತ್ತಿನ ದಿವಸ ಮುದ್ರಣಕಾರರ ಬದುಕು, ಮುದ್ರಣಕಾರರ ಕೆಲಸ ತುಂಬಾ ಶೋಚನೀಯ ಸ್ಥಿತಿಯಲ್ಲಿದೆ ಅಂತಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಡಿಜಿಟಲ್ ಮುದ್ರಣ, ಡಿಜಿಟಲ್ ಬಂದು ಹಿಂದೆ ನಡೆಸ್ತಕ್ಕಂಥ ಮುದ್ರಣಕಾರರಿಗೆ ಯಾವುದೇ ಕೆಲಸಗಳು ಇಲ್ದಂತಾಗಿದೆ. ಇದೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ಸ್ಥಿತಿ ಅಂತಂದ್ರೆ ತಪ್ಪಾಗಲಾರದು. ಇಂಥ ಮುದ್ರಣಕಾರರು ತಮ್ಮ ಬದುಕನ್ನ ತುಂಬಾ ಕಷ್ಟಕರವಾಗಿ ನಡೆಸ್ತಾ ಇದ್ದಾರೆ ಅಂತಂದ್ರೆ ತಪ್ಪಾಗಲ್ಲ. ಇಂಥವರಿಗೆ ಇಂಥರ ಅವಶ್ಯಕತೆ ಖಂಡಿತ ನಮ್ಮ ಸಮಾಜಕ್ಕೆ ಇದೆ. ಮುದ್ರಣಕಾರರು ಹಳೆಯ ಮುದ್ರಣದ ವ್ಯವಸ್ಥೆಯನ್ನ ಬಿಟ್ಟು ಡಿಜಿಟಲ್ ಮಾಧ್ಯಮಕ್ಕೆ ಅವರು ಬಂದ್ರೆ ಅವರ ಬದುಕು ಸುಗಮವಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆದರೂ ಸಹಿತ ಈ ಮುದ್ರಣ ಕಾರ್ಯವನ್ನ ಅವ್ರು ಯಾರು ಬಿಡ್ಲಿಕ್ಕೆ ಆಗೋದಿಲ್ಲ.
ಅಂತ ಒಂದು ದುಸ್ಥಿತಿಯಲ್ಲಿ ಸನ್ಮಾನ್ಯ ಶಾಸಕರು ಸಹ ಹೇಳಿದ್ರು, ಇವರ ಶೋಚನೀಯ ಸ್ಥಿತಿಗೆ ಸರ್ಕಾರ ಸ್ಪಂದಿಸಬೇಕು. ಅವರು ಕೇಳಿದಂತಹ ಸೈಟ್ಗಳು ಆ ಮುದ್ರಣಕಾರರ ಅಸೋಸಿಯೇಷನ್ಗೆ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತ ನಾನಾದರೂ ಹೇಳಿದ ಮೇಲೆ ಆಗ್ಬೋದು, ಖಂಡಿತ ಕೊಡಬೇಕಾಗ್ತದೆ. ಇವರ ಸ್ಥಿತಿ ಶೋಚನೀಯವಾಗಿದೆ. ಇವರನ್ನ ಸರ್ಕಾರ ನೋಡ್ಕೋಬೇಕು ಮತ್ತೆ ಹೆಚ್ಚಿನದಾಗಿ ಬಳಸ್ಕೊಂಡು ಇವರ ಉಪಜೀವನವನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಆಗ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕಾಗ್ತದೆ ಅಂತನ್ನುವಂತ ಮಾತನ್ನ ಹೇಳಿದ್ರು.
ಸೊ ಹೊಸದುರ್ಗದಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗ್ಬಿಟ್ಟಿದೆ. ಈ ಕಾಂಪಿಟೇಷನ್ಗೋಸ್ಕರ ಇವರು ಸಂಘವನ್ನು ಇವತ್ತು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಈ ಸಂಘದಿಂದ ಬೇರೆ ಈ ಅಸೋಸಿಯೇಷನ್ಗಳು ಕಾಂಪಿಟೇಷನ್ ಅಲ್ಲಿ ಇವರು ಮುದ್ರಣಕಾರರಂದ್ರೆ ಜೀವನ ಇಲ್ಲ ತರ ಒಂದು ಸೋಷಿಯಲ್ ಮೀಡಿಯಾ ಬಂದಿದೆ. ಸೊ ಸೋಷಿಯಲ್ ಮೀಡಿಯಾಕ್ಕಿಂತ ಮೊದಲು ಹುಟ್ಟಿದ್ದೇ ಒಂದು ಮುದ್ರಣಕಾರರು. ಈ ಮುದ್ರಣಕಾರರಿಲ್ಲ ಅಂದ್ರೆ ಯಾವುದೇ ರೀತಿ ಲೀಗಲ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ನಾವು ಓದೋ ಬುಕ್ಕುಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ಈ ಮುದ್ರಣಕಾರರ ಸಹಕಾರ ತುಂಬಾ ಮುಖ್ಯ ಆಗಿತ್ತು. ಸೊ ಇದರಲ್ಲಿ ಇವರು ಇವತ್ತು ಹೊಸದುರ್ಗದಲ್ಲಿ ನೂತನವಾಗಿ ಒಂದು HOSADURGA ತಾಲೂಕು ಮುದ್ರಣಕಾರರ ಅಸೋಸಿಯೇಷನ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಸೊ ಇದೇ ರೀತಿ ಅವರು ವರ್ಷ ವರ್ಷ ಈ ಮುದ್ರಣಕಾರರ ಸಂಘದ ಒಂದು ಏನು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ದೇನೆ.
ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಮುಂಚೆ ಹಲವಾರು ದುಡಿಮೆಗಳಲ್ಲಿ ನಾವು ಪಾಲ್ಗೊಂಡು ನಾವು ಒಳ್ಳೆ ಹೆಚ್ಚಿನ ಲಾಭವನ್ನು ಪಡಿತಾ ಇದ್ವಿ. ಆದರೆ ಇತ್ತೀಚೆಗೆ ಎಲ್ಲ ಇಂಟರ್ನೆಟ್ ಮೂಲಕ ಕೆಲವರು ಪ್ರಿಂಟಿಂಗ್ ವ್ಯವಸ್ಥೆ ಇರೋದ್ರಿಂದ ಹಲವಾರು ತೊಂದರೆಗಳುಂಟಾಗಿತ್ತು. ಹಾಗೆ ಅದಕ್ಕೋಸ್ಕರ ನಮ್ಮ ಸಂಘ ಸಂಸ್ಥೆಯಿಂದ ಒಂದು ಏನಾದರೂ ಒಂದು ಕುಟುಂಬವಾಗಿ ನಾವು ಪರಿವರ್ತಿಸೋಣ ಅಂತ ಹೇಳಿ ಒಂದು ಭಿನ್ನವಾದ ಒಂದು ಪತ್ರಿಕೆಯನ್ನು ನಾವು ರೆಡಿ ಮಾಡಿಕೊಂಡಿದ್ದೀವಿ. ಹಾಗೆ ಇದೇ ಒಂದು ಭಿನ್ನವಾದ ಪತ್ರಿಕೆಯನ್ನ ನಮ್ಮ ಸನ್ಮಾನ್ಯ ಶ್ರೀ ಗೋವಿಂದಪ್ಪನವರಿಗೆ ಸಮರ್ಪಿಸ್ತಾ ಇದ್ದೇವೆ.
ಬಳಿಕ ವೇದಿಕೆಯಲ್ಲಿ ಚಿಣ್ಣರಿಂದ ನೃತ್ಯ ಕಾರ್ಯಕ್ರಮ, ಗಾಯಕ ಗಾಯಕಿಯರುಗಳಿಂದ ಸಂಗೀತ ಗಾಯನ, ಭಜನಾ ಕಾರ್ಯಕ್ರಮ, ಡ್ಯಾನ್ಸ್ ಕಾರ್ಯಕ್ರಮ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರೇಕ್ಷಕರನ್ನ ಮನರಂಜಿಸಿದ್ವು.
ಯಾಕೆ ಶಿವಲಿಂಗ ನಡೆಸ್ತಿ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ, ಎಡವಿಸಿ ತಾಳ ಉರುಳಿಸಿ ದಾಳ.
ಹೂವಿನ ಸಂತೆಗೆ ಹೋಗ್ಯಾಳಮ್ಮ, ಕಾಳ್ತಾವಮ್ಮ. ಜಾತ್ರೆಗೆ ನೀ ಹೋದ್ರೆ ದೇವ್ರು ಬಿಟ್ಟು ನಿನ್ನನ್ನೇ ನೋಡ್ತಾರಮ್ಮ.
ಇನ್ನು ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಚಂದ್ರಶೇಖರ್, ಇಂಜಿನಿಯರ್ ಸಂತೋಷ್, ಸಮಾಜ ಸೇವಕರುಗಳಾದ ಸಾವಿತ್ರಮ್ಮ, ಸುಮಂಗಳ, ಮಂಜುನಾಥ್, ಮುದ್ರಣಕಾರರ ಅಸೋಸಿಯೇಷನ್ನ ಗೌರವ ಅಧ್ಯಕ್ಷರುಗಳಾದ ಆರ್ ಶಿವಮೂರ್ತಿ, ಕೆಎಚ್ ರಾಜು, ಅಧ್ಯಕ್ಷರಾದಂತಹ ಎಸ್ಪಿ ವಿಜಯ್ ಕುಮಾರ್, ಕಾರ್ಯದರ್ಶಿ ಎಂ ಸುರೇಶ್, ಸಹ ಕಾರ್ಯದರ್ಶಿ ಸೋಮಶೇಖರ್, ಖಜಾಂಚಿ ಸುದರ್ಶನ್ ಸಿಕೆ, ನಿರ್ದೇಶಕ HA Paramesh, ಕಲಾವಿದ ಮಾರುತಿ ರೇವಣ್ಕರ್ ಸೇರಿದಂತೆ ಹಲವರು ಭಾಗವಹಿಸಿದ್ರು.